ನನ್ನ ಹೆಸರು ಸಚಿನ್ ಅಂತ. ನನ್ನ ಹೆಸರು ಸಚಿನ್ ಅಂತ.
ಯಾವ ಊರವರು ನೀವು?
ಉಳ್ಳೇನಹಳ್ಳಿಯವರು.
ಇದೇ ಫಸ್ಟಾ? ಎಷ್ಟು ವರ್ಷದಿಂದ ಗಣಪತಿ ಇಡ್ತಾ ಇದ್ದೀರಿ?
ಆಗಲೇ ಒಂದು 5-6 ವರ್ಷದಿಂದ ಇರ್ತಾಯಿದ್ದೀವಿ.
5 ವರ್ಷದಿಂದ ಇಡ್ತಾ ಇದ್ದೀರಿ.
ಹಾಂ, ಉಳ್ಳೇನಹಳ್ಳಿನೇ, ಶಿವಳ್ಳಿ ಹತ್ರ, ಶಿವಳ್ಳಿ ಉಳ್ಳೇನಹಳ್ಳಿ.
ಇಲ್ಲಿ ಉಳ್ಳೇನಹಳ್ಳಿನಾ? ಎಲ್ಲಿ ಅದು? ಮೇಲ್ಕೋಟೆ ರೋಡು, ಶಿವಳ್ಳಿ ಹತ್ರ.
ಹಾಂ, ದುದ್ದ ಹೋಬಳಿ. ಹ್ಞೂ,
ಹೋದ ವರ್ಷ ಎಷ್ಟು ಎತ್ತರದ ಗಣಪತಿ ಇಟ್ಟಿದ್ರಿ?
ನಾವು 13 ಅಡಿ.
ಈ ಸಲ
ಈ ಸಲ ನೋಡ್ತಾ ಇದ್ದೀವಿ 15 ಅಡಿ ಮಡಗಬೇಕು ಅಂತ ನೋಡ್ತಾ ಇದ್ದೀವಿ. ಅದು ನಮ್ಮ ಮನೆ ಕ್ರಾಸಲ್ಲಿ ಒಂದು ಸ್ವಲ್ಪ ಮುಂದೆ ತಿರುಗಿಕೊಳ್ಳಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಹುಡುಗರು ಚಾಯ್ಸ್ ಕೇಳಿಕೊಂಡು ಕಡಿಮೆ ಮಾಡಿಕೊಂಡು ನೋಡುಮ ಅಂತ.
ಸ್ವಲ್ಪ ಕಡಿಮೆ ಮಾಡ್ಕೋ ಅಂತ.
ಈ ಸತನೂ ಮಡ್ಬೇಕು, ಅದನ್ನೇ ಇದು ಮಾಡಬೇಕು ಅಂತಿದ್ದೀವಿ. 15 ಅಡಿಯನ್ನ ಅಲ್ಲೊಂದು
ಹಾಂ,
ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅದ್ರ ತಕ್ಕನ ಟ್ರಾಲಿ ಗಿಲಿ ಸಿಕ್ಕಿದ್ರೆ ಮಾಡೋಣ ಅಂತ.
ಸ್ವಲ್ಪ ಇದು ಮಾಡ್ಕೋಬೇಕು
ಹೋದ ಸಲ ಇಲ್ಲೇ ತಗೊಂಡಿದ್ರಾ, ಬೇರೆ ಕಡೆ ತಗೊಂಡಿದ್ರಾ?
ಬೇರೆ ಕಡೆ.
ಬೇರೆ ಕಡೆ, ಮಂಡ್ಯದಲ್ಲೇ.
ಬೇರೆ ಅಲ್ಲಿ ಮಂಡ್ಯದಲ್ಲ, ಬೇರೆ ಕಡೆ ಮಂಡ್ಯದಲ್ಲಿ.
ಹ್ಞೂ ಹ್ಞೂ.
ಸರಿ.
ಸರ್ ಇದೆಲ್ಲ 3 ಅಡಿ ಗೌರಿಗಳು. ಈಗ ಏನಂದ್ರೆ ಮೊದ್ಲು ಯಾರು ಇಷ್ಟಿಷ್ಟು ಉದ್ದ ಹೈಟ್ ಗಣಪತಿಗಳು ಯಾರು ಕುಣಿಸ್ತಾ ಇರಲಿಲ್ಲ, ಏನೇ ಎಲ್ಲ ಕಡಿಮೆ ಕಡಿಮೆ ಕುಣಿಸ್ತಾ ಇದ್ರು.
ಹಾಂ,
ಅವಾಗ ನಾವೇನ್ ಮಾಡ್ತಿದ್ವು, ಈ ಹೈಟೇ ಅವಾಗ ದೊಡ್ಡದು, ಇದು 1.5 ಅಡಿ ಗೌರಿನೇ ದೊಡ್ಡದಾಯ್ತು.
1.5 ಅಡಿ
ಈಗ ಯಾವಾಗ ಎಲ್ಲ ದೊಡ್ಡ ದೊಡ್ಡ ಗಣಪತಿಗಳು ಸ್ಟಾರ್ಟ್ ಆಯ್ತು, ಈಗ ನಾವೇನ್ ಮಾಡಿದ್ವಿ, 3 ಅಡಿ ಗೌರಿ ಸ್ಟಾರ್ಟ್ ಮಾಡಿದ್ವಿ, ಗೌರಿ ಹೈಟು ಮಾಡಿದೀವಿ.
ಗೌರಿ ಐಟು ಜಾಸ್ತಿ ಮಾಡ್ಕೊ
ಮತ್ತೆ ಈ ಗೌರಿ ಎಲ್ಲ ನಿಮ್ಗೆ ಬಾಂಬೆ ಫಿನಿಶಿಂಗ್ ಅಲ್ಲಿ ಕೊಡ್ತಾ ಇದೀವಿ ನಾವು, ಮಣ್ಣು ಐಟಮ್.
ಮಣ್ಣು ಜೊತೆಗೆ ಈ ಇವೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದೀರಿ.
ಇದೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದೀವಿ. ಈಗ ಅದೇ ತರ ಇನ್ನೊಂದು ಮಾಡಲು ಇದೆ ನೋಡಿ, ಇದನ್ನು ಏನಂದ್ರೆ ಒಂದ್ ಸ್ವಲ್ಪ ಮಣ್ಣು ಮತ್ತೆ ಇದು ಮಿಕ್ಸ್ ಇದೆ, ಇದನ್ನು ಚಾಕ್ ಪೌಡರ್ ಎಲ್ಲ ಮಿಕ್ಸ್ ಇದೆ, ಏನಂದ್ರೆ ಒಂದ್ ಸ್ವಲ್ಪ ಸಿಮೆಂಟ್ ಮಿಕ್ಸ್ ಇದೆ.
ಇದು ಅಂದ್ರೆ ಏನಾದರೂ ಇದ್ರಲ್ಲಿ ಕರ್ಗೋಗುತ್ತೆ, ನೀರಲ್ಲಿ ಕರ್ಗೋಗುತ್ತೆ.
ಇದು ಕರ್ಗೋಗುತ್ತೆ, ಇದು ಕರ್ಗೋಗುತ್ತೆ. ಅದೇ ಪರ್ಸೆಂಟೇಜ್ ಜಾಸ್ತಿ ಇದೆ ಒಂದ್ ಸ್ವಲ್ಪ ಇದು ಇದರಲ್ಲಿ ಅಷ್ಟೇನೆ. ಚಾಕ್ ಪೌಡರ್ ಸ್ವಲ್ಪ ಜಾಸ್ತಿ ಇದೆ ಇದಕ್ಕೆ. ಫಿನಿಶಿಂಗ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಚಾಕ್ ಪೌಡರ್ ಎಲ್ಲ ಚೆನ್ನಾಗಿ ಮೇಲ್ಗಡೆ ಇದು ಮಾಡಿ ಫಿನಿಶಿಂಗ್ ಎರಡು ತರ ಕೊಟ್ಟಿದ್ದೀವಿ. ಇದೊಂದು ಮಾಡಲು, ಅದೊಂದು ಮಾಡಲು. ಇದು 3.5 ಅಡಿ ಬರುತ್ತೆ.
ನೋಡಿ, ಇದು ಮಣ್ಣಿನ ಗಣಪತಿ ಆದ್ರೂ ಫಿನಿಶಿಂಗ್ ಎಲ್ಲ POP ತರ ಒಳ್ಳೆ ಶೈನಿಂಗ್ ಚೆನ್ನಾಗಿದೆ,
ಹಾ ಹ್ಞೂ ಸರ್. ಅಂದ್ರೆ ಮತ್ತೆ ಇದು ನೋಡಿ, ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನಿದೆ, ಈ ಮುಖ ಸ್ಮೈಲಿಂಗ್ ಫೇಸ್ ಇದೆ, ಇದೊಂದು ಸ್ವಲ್ಪ ಮುಖ ಚಿಕ್ಕದಿದೆ.
ಸ್ಮೈಲಿಂಗ್ ಫೇಸ್ ಇದೆ. ಹೌದೌದು.
ಹಾ, ಅಂದ್ರೆ ಎರಡು ತರ ಮಾಡಲ್ ಮಾಡಿದೀವಿ ನಾವು.
ಇದೆಲ್ಲ ನಿಮ್ಮದೇ ಮ್ಯಾನುಫ್ಯಾಕ್ಚರ್?
ನಮ್ದೆಲ್ಲ ಎರಡೇ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಇದೆಲ್ಲ.
ಇದಕ್ಕೆಲ್ಲ ಮೋಲ್ಡು
ನಮ್ಮ ಹತ್ರ ಏನಿದೆ ಮೋಲ್ಡು ಬೇಕಾದ್ರೆ ತೋರಿಸಿ ಅಂದ್ರೆ ತೋರಿಸ್ತೀನಿ ಈಗಲೇ.
ತೋರಿಸಿ
ಹಾ, ಓಕೆ ಸರ್. ಇದು ಅದ್ರದ್ದು ತಲೆ.
ಮಾಡ್ಬಿಡಿ ಮಾಡಿ.
ಹಾ, ಈಗ ಅಲ್ಲಿ ಗೌರಿ ನೋಡಿದ್ರಲ್ಲ, ಆ ಗೌರಿ ಮಾಡಲ್ಲು ಏನಂದ್ರೆ ಕತ್ತುವರ್ಗ ಒಂದು ಪೀಸ್ ಇದೆ, ಒಂದು ಮೋಲ್ಡು.
ಹೌದು, ಒಂದು ಮೋಲ್ಡ್ ಒಂದು,
ಅದಾದ್ಮೇಲೆ ಕತ್ತ ಮೇಲೆ ಈಗ ತಲೆ ಒಂದು ಮೋಲ್ಡು ಹೀಗಿದೆ ನೋಡಿ. ನಾವೇನ್ ಮಾಡ್ತೀವಿ, ಎರಡು ಸಬ್ ಸಪರೇಟ್ ಮಾಡ್ಕೊಂಡು ಕುಣಿಸ್ಬೇಕಾದ್ರೆ ಹಿಂಗೆ ಜಾಯಿಂಟ್ ಮಾಡ್ತೀವಿ ಹಿಂಗೆ ನೋಡಿ.
ಆಮೇಲೆ ಅಂಟಾಕ್ತೀರಿ.
ಈಗ 3 ಅಡಿ ಬಂತು. ಈಗ
ಇದೆಲ್ಲ ಆದ್ಮೇಲೆ ತಿರ್ಗಿ ಎಮ್ರಿ ಪೇಪರ್,
ಇದೆಲ್ಲ ಆದ್ಮೇಲೆ ತಿರ್ಗಾ ಜಾಯಿಂಟ್ ಮಾಡಿ ಅನ್ಸಿ, ಈಗ ಅಲ್ಲಿ ಪೇಸ್ಟ್ ಎಲ್ಲ ನೋಡ್ರಲ್ಲ, ಕ್ರ್ಯಾಕ್ ಬಿಟ್ಟಾಗ ಎಲ್ಲ ತಿರ್ಗಾ ಕ್ರ್ಯಾಕ್ ಮೆತ್ತಿ, ಆಮೇಲೆ ಒಂದು ಮಣೆ ಹೊಡೆದು ಮಣೆ ಮೇಲೆ ಇಟ್ಟು ಪೇಸ್ಟ್ ಎಲ್ಲ ಆಮೇಲೆ ಪೇಂಟ್ ಮಾಡ್ತೀವಿ ಇದನ್ನ.
ಅವೆಲ್ಲ ಪೇಂಟ್ ಮಾಡ್ಕೊಂಡು ಆಮೇಲೆ ಪೇಂಟ್ ಮಾಡ್ತೀವಿ.
ಗರುಡ ಹಾವು ಹಿಡ್ಕೊಂಡಿದೆ, ಇದ್ರ ಮೇಲೆ ಗಣಪತಿ ಕೂರಿದೆ ಅಲ್ವಾ?
ಹಾ ಹೌದು ಸರ್, ಅದ್ರ ಮೇಲೆ ಇನ್ನೊಂದು ಕಳಸ ಕುಣಿಸಿದೀವಿ. ಈಗ ಅದು ಒಂದು ರೆಡಿ ಮಾಡಿದ್ವಿ, ಅದೊಂದು ಕಳಸ ಇತ್ತು, ಅದೊಂದು ರೆಡಿ ಮಾಡಿದೀವಿ.
ಹಾ,
ಅಂದ್ರೆ ಇದು ಏನಂದ್ರೆ ಈ ಲೆಫ್ಟ್ ರೈಟ್ ಅಲ್ಲಿ ಒಂದು ಬ್ಲ್ಯಾಕ್ ಆನೆ, ಒಂದು ವೈಟ್ ಆನೆ.
ಹಿಂದೆ ಒಂದು ಬ್ಲ್ಯಾಕ್ ಆನೆ, ಒಂದು ವೈಟ್ ಆನೆ.
ಹಾ ಹಾ ಇದು ನಮ್ಮ ಇದ್ರಲ್ಲಿ ಎಲ್ಲ ನಮ್ಮ ಗೋಡೆಯಲ್ಲಿ ಇದು ಅತಿ ಎಷ್ಟು ಅಂದ್ರೆ ಪ್ರಾಣಿಗಳಿರುವಂತ ಗಣಪತಿ ಇದು ನೋಡಿ.
ಅದೇ ಪ್ರಾಣಿ,
ಒಂದು ಗರುಡ, ಒಂದು ಹಾವು, ಎರಡ್ ತರ ಆನೆ, ಆಮೇಲೆ ಒಂದು ಕಳಶ.
ಒಂದು ಹಾವು, ಎರಡು ಕಳಸ.
ಎಲ್ಲದೂ ನಮ್ಮ ಒಂದು ಬಸವ, ಒಂದು ನವಿಲು ಇರುತ್ತೆ. ಇದ್ರಲ್ಲಿ ವೆರೈಟಿ ಇದೆ, ಹಾವು ಗರುಡ ಆ ತರ ಒಂದು ವೆರೈಟಿ ಕಾನ್ಸೆಪ್ಟ್ ಅಲ್ಲಿ ಇದೆ ಸರ್.
ಇದು ಎಷ್ಟು ಅಡಿ ಇದೆ?
ಇದು 12 ಅಡಿ ಇದೆ ಸರ್.
ಪಕ್ಕದ ಯಾವ್ದಿದು?
ಪಕ್ಕದ್ದು ಇದು ಆನೆ ಮೇಲೆ ನವಿಲು ಒಂದ್ ಸ್ವಲ್ಪ ಸೈಡ್ ಅಲ್ಲಿ ಇದೆ. ಇದು ಚೆನ್ನಾಗಿದೆ, ಇದು ಕಾನ್ಸೆಪ್ಟ್. ಇದು ಗಣಪತಿ.
ಇದು ಆನೆ, ಆನೆ ಮೇಲೆ ನವಿಲಿದೆ, ನವಿಲಿದೆ.
ಇದಾನೆ, ಆನೆ ಪಕ್ಕದಲ್ಲಿ ಮೇಲೆ ನವಿಲಿದೆ
ಇದೆಷ್ಟು ಅಡಿ?
ಸರ್. ಇದು ಒಂದ 8-8.5 ಅಡಿ ಬರುತ್ತೆ ಇದು. ಇದು ಇದು ದರ್ಬಾರ್ ಗಣಪತಿ ಅಂತಾರೆ, ಸಿಂಪಲ್ ಆಗಿ ಕೂತಿದೆ ಇದು.
ದರ್ಬಾರು ಅಂದ್ರೆ ಮೈಸೂರು ದರ್ಬಾರು ಅಂತಾರಲ್ಲ,
ಮೈಸೂರು ದರ್ಬಾರ್ ಅಂತೀವಲ್ಲ, ಆ ತರ ದರ್ಬಾರ್ ಗಣಪತಿ ಇದು.
ಇದು ಸಿಂಹದ ಮೇಲೆ ಕೂತೈತೆ.
ಸಿಂಹದ ಕೂತಿದೆ.
ಇದೊಂದೇ ಪ್ರಾಣಿನ? ಇದು ಯಾವ್ದು? ಇದು
ಅದು ಡ್ರ್ಯಾಗನ್ ಅಂತ ಅಣ್ಣ. ಅದು ಸಿಂಪಲ್ ಆಗಿ ಒಂದು ಡ್ರ್ಯಾಗನ್ ಜಾಗ ಇದೆ ಅಂತ ಸ್ಪೇಸ್ ಅಲ್ಲಿ ಡ್ರ್ಯಾಗನ್ ಕುಣಿಸಿದ್ದಾರೆ.
ನೀವೇ ಕೂರ್ಸಿದ್ದೀರಿ.
ಅದು ಕುಣಿಸಿದೆ ಹೇಳಿ, ಆ ಸಪ್ರೇಟ್ ಅಲ್ಲಿ ಕುಣಿಸಿದ್ದಾರೆ ಅದು.
ಅದೇ ಸಪ್ರೇಟ್ ಮಾಡಿ ಅದು ಸಪ್ರೇಟ್ ಕೂರಿಸ್ತೀರಿ. ಓ, ಇದು ಸಿಂಹ ಬೇರೆ ಇರ್ತದೆ, ಅದು ಸಪ್ರೇಟ್.
ಆ ಸಪ್ರೇಟ್ ಇರುತ್ತೆ
ಇದೆಷ್ಟು ಅಡಿ?
ಸರ್. ಇದು 7 ಅಡಿ ಬರುತ್ತೆ ಇದು. ಇದು ತಮಿಳ್ನಾಡಲ್ಲಿ ಫೇಮಸ್ ಜಲ್ಲಿಕಟ್ಟು ಅಂತ ಒಂದು ಕ್ರೀಡೆ ಇರುತ್ತೆ ಅಲ್ಲ,
ಹಾ ಹಾ, ಕ್ರೀಡೆ ಐತಿಲ್ಲ ಜಲ್ಲಿಕಟ್ಟು.
ಆ ಕಾನ್ಸೆಪ್ಟ್ ಅಲ್ಲಿ ಇದೆ ಗಣಪತಿ ಇದು. ನೋಡಿ, ಇದು ಗೂಳಿನ ಇಟ್ಕೊಂಡು ಗಣಪತಿ ಇಟ್ಕೊಂಡಿರೋದು. ಹಾ
ತೆಗಿಯಕ್ಕಾಗಲ್ಲ
ತೆಗಿಬೇಕಾ? ಇಷ್ಟು ಇಟ್ಕೊಳ್ಳಿ.
ನೋಡಿ. ಇದು ಜಲ್ಲಿಕಟ್ಟು ತಮಿಳುನಾಡಲ್ಲಿ ಫೇಮಸ್ ಆಗಿರೋ ಆ ಜಲ್ಲಿಕಟ್ಟು ಕ್ರೀಡೆ.
ಕ್ರೀಡೆ ಆ ಕಾನ್ಸೆಪ್ಟ್
ಅಂದ್ರೆ ಗೂಳಿಗಳನ್ನ ಓಡಿಸ್ತಾರಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತದ್ದು. ಈ ಗೂಳಿ ಮೇಲೆ ಗಣಪತಿ ಕೂತಿರುವಂತೆ ಮಾಡಿದ್ದಾರೆ.
ಅದು ಇಟ್ಕೊಳ್ತಾ ಇರೋದು ಸರ್.
ಇದನ್ನ ಹಿಡ್ಕತಾ ಇರೋದು, ಗೂಳಿ
ಇಟ್ಕೊತಾರ ನೋಡಿ, ಇಲ್ಲಿ ಸ್ಟ್ಯಾಂಡಿಂಗ್ ಅಲ್ಲಿ ಹಿಂಗ್ ಓಡೋಯ್ತಾರ, ಇಟ್ಕೊತಾರ ತರ ಆ ತರ ಕಾನ್ಸೆಪ್ಟ್ ಅಲ್ಲಿ ಇತ್ತು.
ಓಡೋಯ್ತಾ ಇರೋದನ್ನ ಹಿಡ್ಕತಾ ಇರೋದು, ಗೂಳಿನ ಹಿಡ್ಕತಾ ಇರೋದು.
ಅದ್ ನಮ್ಗೆ ಲೈಕ್ ಆಯ್ತು, ಅದಕ್ಕೆ ಇದನ್ನ ತಂದಿದ್ದೀನಿ.
ಅಂದ್ರೆ ನೀವು ಇದೇ ಬೇರೆ, ಗಣಪತಿನೇ ಬೇರೆ, ಸೊಂಡ್ಲೆ ಮಾರಿ ಎಲ್ಲಾನು ಮಾಡಿ ಅಂಟಿಸಿರೋ, ಜಾಯಿಂಟ್ ಮಾಡಿ ಇದೇ ಸ್ಟಡಿ ಇದೆ.
ಎಲ್ಲ ಜಾಯಿಂಟ್ ಮಾಡಿ ಅಂಟಿಸಿ ಪೇಂಟ್ ಮಾಡಿರೋದು ನಾವೇ ಸರ್. ಇದು 9 ಅಡಿ ಇದೆ ಇದು, 28.
9 ಅಡಿ.
ಇದು ಹೊಸ ನ್ಯೂ ಪೇಂಟ್ ಮಾಡಿರೋದು. ಇದೇನಂದ್ರೆ ಒಂದು ಈಗ ಬೆಳಗ್ ಬಿಟ್ರೆ 4 ಶೇಡ್ ಕಲರ್ಗಳು ಕಾಣುತ್ತೆ.
ಅದೇ colour colour different different.
colour Difference colour, ಒಂದು ಪಿಂಕು ಎಲ್ಲೋ ಇಷ್ಟ ತರ ಬರುತ್ತೆ.
ಅದೇ
ಇದು ಹೊಸ ಕಾನ್ಸೆಪ್ಟ್ ಕಲರ್ ಅಲ್ಲಿ ಮಾಡಿರೋದು ಇದು.
ಕಾಮನ ಬಿಲ್ಲು ತರ.
ಕಾಮನ್ ಬಿಲ್ಲು ರೇನ್ಬೋ ಕಲರ್ ಅಂತ. ಇದು ಆಲ್ರೆಡಿ ಮೋಸ್ಟ್ ಆಫ್ ಬುಕ್ ಆಗ್ಬಿಟ್ಟಿದೆ, ಫುಲ್ ಎಲ್ಲ ಬುಕ್ ಆಗ್ಬಿಟ್ಟಿದೆ.
ಎಲ್ಲ ಬುಕ್ ಆಗಿದೆ.
ಈಗ ನೀವು ನೋಡಿದ್ರಲ್ಲ, ಈಗ ಆ ಡಿಸೈನ್ ಅಲ್ಲಿ ಚಿಕ್ಕು ಚಿಕ್ಕು ಗಣಪತಿ ಇಲ್ಲಿದೆ ನೋಡಿ. ಇದೆಲ್ಲ ನಿಮ್ಗೆ 350, 400 ರೂಪಾಯಿ, 500 ರೂಪಾಯಿ.
ಅಂದ್ರೆ ಇದೆಲ್ಲ ನೀವು ತರಿಸಿರುವಂತದ್ದು?
ಇದು ತರಿಸಿರುವಂತದ್ದು. ಇದು ಮನೆಗೆ ಅಂತಾನೆ ಇಟ್ಕೊಂಡ್ಬಿಟ್ಟಿದೀವಿ, ಯಾರಿಗೂ ಸೇಲಿಂಗ್ ಇಲ್ಲ. ಆದ್ರೂ ಮುದ್ದು ಮುದ್ದಾಗಿದೆ ಗಣಪತಿ, ಬೇಬಿ ಗಣಪತಿ ಅಂತ.
ಅಂದ್ರೆ ಇದು POPನ?
ಇಲ್ಲ ಸರ್, ಪ್ಯೂರ್ ಮಣ್ಣೆ.
ಪ್ಯೂರ್ ಮಣ್ಣೆ.
ಹಾ, ನಾವೇನಂದ್ರೆ ಈ ಒಳ್ಳೊಳ್ಳೆ ಕಲೆಗಾರ ಹತ್ರ ಚೆನ್ನಾಗಿ ಅವ್ರ ಹತ್ರ ವರ್ಕ್ ಇತ್ತು ಅಂದ್ರೆ ನಾವು ಎಷ್ಟೇ ದೂರ ಆದ್ರೂ ಹೋಗ್ಬಿಟ್ಟು ನಾವು ತಂದು ಪೇಂಟ್ ತಗೊಬಂದು ಇಟ್ಕೊಂತೀವಿ ಸರ್.
ತಂದು
ಎಲ್ಲ ಪ್ಯಾಕ್ ಆಗ್ಬಿಟ್ಟು ಇದ್ಬಿಟ್ಟಿದ್ವಿ. ಈಗ ಒಂದು 4 ಡೆಮೋಗ್ ಮಾತ್ರ ತೋರಿಸ್ತಾ ಇದ್ದೀನಿ ಸರ್.
ಇದಕ್ಕೆ ಏನ್ ಪೇಂಟ್ ಗಿಂಟ್ ಏನಿಲ್ಲ
ಇದೇನ್ ಪೇಂಟ್ ಇಲ್ಲ ಅಂದ್ರೆ ಕ್ರ್ಯಾಕ್ ಬಿಟ್ಟಾಗ ಅದಕ್ಕೊಂದು ಅಲ್ಲಿ ಪೇಸ್ಟ್ ತೋರಿಸಿದ್ವಲ್ಲ, ಪೇಸ್ಟ್ ಮಾಡಿ ಪರಿಸರ ಸ್ನೇಹಿ ಅಂತಾನೆ ಕಲರ್ ಬರುತ್ತೆ, ಆ ಮಣ್ಣು ಪೌಡರ್ ಬರುತ್ತೆ ಅದು.
ಹಾ ಹಾ
ಆ ಮಣ್ಣು ಪೌಡರ್ನ ಸ್ಪ್ರೇ ಗನ್ನಲ್ಲಿ ಹಾಕ್ಬಿಡಿದ್ರೆ ಇದು ಓಪನ್ ಆಗುತ್ತೆ. ಅಂದ್ರೆ ಗೋಲ್ಡ್ ಒಂದೇ ಮಾತ್ರ ಕೆಮಿಕಲ್, ಅದ್ ಬಿಟ್ಟೆ ಇನ್ನು A to Z ಎಲ್ಲ ಮಣ್ಣೆ.
ಮಣ್ಣೆ. ಅಂದ್ರೆ ಈಗಾಗಲೇ ಒಂದು 3-4 ವರ್ಷದಿಂದ ಪರಿಸರ ಸ್ನೇಹಿ ಗಣಪತಿ ಶುರು ಮಾಡಿದಾಗ ಇದು ಟ್ರೆಂಡ್ ಅಲ್ಲಿ ಇತ್ತು.
ಹಾ, ಇನ್ನಿ ಈಗ ಟ್ರೆಂಡ್ ಅಲ್ಲಿ ಇತ್ತು
ಬಟ್ ಈಗ ಈ ಕಲರ್ ಕಲರ್ ಗಣಪತಿ ಬೇಕು ಅಂದ್ಬಿಟ್ಟು ಈ ಟ್ರೆಂಡ್ ಸ್ವಲ್ಪ ಕಮ್ಮಿ ಆಗೋಗಿದೆ.
ಸರ್. ಈಗ ಏನಂದ್ರೆ ಅದ್ ಬಂದಾಗ ಮಾತ್ರ ಟ್ರೆಂಡ್. ಅಯ್ಯೋ, ಅವಾಗ ಎಲ್ಲಾರು ಈ ಹೈಟ್ ದೊಡ್ಡ ದೊಡ್ಡ ಗಣಪತಿ 3 ಅಡಿ 4 ಅಡಿ ಗಣಪತಿಗೂ ಪರಿಸರ ಸ್ನೇಹಿ ಕೇಳಿದ್ರು.
ಹೌದು,
ಈ 2 ವರ್ಷದಿಂದ ಏನಾಗೋಯ್ತು, ತಿರ್ಗಾ ಟ್ರೆಂಡ್ ಚೇಂಜ್ ಆಗೋಯ್ತು. ಎಲ್ಲ ಕಲರ್ಫುಲ್ ಜಿಗೆ ಮಗ ಕಲರ್ ಈಗ ಯಾವ್ದು
ಟ್ರೆಂಡ್ ಚೇಂಜ್. ಗಣಪತಿ ಮಣ್ಣಿನ ಗಣಪತಿ, ಮಣ್ಣಿನ ಗಣಪತಿ ಕಲರ್
ಬಣ್ಣ ಬಂದು ಗಣಪತಿ ಏನಿದ್ರು ಮನೇಲಿ ಕುಣಿಸೋರು ಒಂದ್ ಸ್ವಲ್ಪ ಮಾತ್ರ ತಗೊಂಡು ಹೋಗ್ತಾ ಇದಾರೆ ಹೊರತು ಈ ಮಕ್ಳುಗಳು 6 ವರ್ಷ 7 ವರ್ಷ ಮಕ್ಳುಗಳಿಗೆ ಎಲ್ಲ ಕಾನ್ಸೆಪ್ಟ್ ಬಿಟ್ಬಿಟ್ರಿ. ಈಗ ಎಲ್ಲ ಕಲರೇ, ನೀ ಇಷ್ಟ್ ಚಿಕ್ಕದಾದ್ರೂ ಕರಿ ಎಲ್ಲ ಬಾಂಬೆ ಡಿಸೈನ್ ಕೇಳಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ ಈಗ.
ಎಲ್ಲ ಕಲರ್ ಮಾಡ್ತಾರೆ.
ಅದರಿಂದ ಕಷ್ಟ ಈಗ ಆ ಕಲರ್ ಮಾಡೋದು.
ಹಾ,
ಅದಕ್ಕೆ ಏನಂದ್ರೆ ಮನೆಗೆ ಅಂತಾನೆ ತಕ್ಕ ಮಟ್ಟಿಗೆ ಒಂದೊಂದು ಸ್ವಲ್ಪ ಮಾಡ್ತಿದೀವಿ ಅಷ್ಟೇ, ಜಾಸ್ತಿ ಮಾಡ್ತಲ್ಲ ನಾವು ಈಗ ಕಲರ್ಗಳು, ಪರಿಸರ ಸ್ನೇಹಿ ಕಲರ್. ಸರ್ ನಮ್ಮ ಹತ್ರ ಇನ್ನೊಂದು ಟ್ರೆಂಡ್ ಅಂದ್ರೆ ಇದೂನು ಮೈಸೂರು ಗಣಪತಿನೇ, ಹಾರ ಗಣಪತಿ ಅಂತೀವಿ. ಇದಕ್ಕೆ ನೋಡಿ ಹಾರ ಹಾಕಿದೀವಿ. ಇದು 100 ರೂಪಾಯಿ ಅಷ್ಟೇ ನಮ್ಮ ಹತ್ರ. ಚಿಕ್ಕ ಚಿಕ್ಕ ಮಕ್ಕಳುಗಳು ಕುಣ್ಸಕ್ಕೆ ಒಂದು ಚಿಕ್ಕದಾಗಿ ಕುಣಿಸಿ ಒಂದಿನ ಬಿಡೋದಂತದಕ್ಕೆಲ್ಲ ಮನೆ ಒಳಗೆ ಕುಣಿಸಿ ಬಿಡೋಕ್ಕೆಲ್ಲ ಬಿಡೋದಂತ ಇದು ಫೇಮಸ್.
ಮನೆ ಒಳಗೆ ಕೂರ್ಸಿ ಬೆಳಿಗ್ಗೆ ಕೂರ್ಸಿ ಸಾಯಂಕಾಲ ಬಿಡುವಂತ.
ಇದು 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 ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ. 100 ರೂಪಾಯಿ ಗಣಪತಿ ಇದು.
ಇದ್ರ ಜೊತೆ ಗೌರಿ ಎಲ್ಲ ಕೊಡ್ತೀರಾ?
ಇದಕ್ಕೆಲ್ಲ ಇನ್ನ ಪುಟ್ ಪುಟ್ ಗೌರಿ ಇದೆ ಅದು. ಇದಕ್ಕೆ ಇನ್ನ ಚಿಕ್ಕ ಗೌರಿನೇ ಇದೆ ನಮ್ಮ ಹತ್ರ. 50 ರೂಪಾಯಿ ಗೌರಿಯಿಂದ ಸ್ಟಾರ್ಟ್ ಆಗಿ ನನ್ನ ಹತ್ರ 5,000 ರೂಪಾಯಿವರೆಗೆ ಗೌರಿ ಇದೆ ಸರ್.
ಗೌರಿ ಐತೆ.
ಗಣಪತಿ 100 ರೂಪಾಯಿಯಿಂದ ಸ್ಟಾರ್ಟ್ ಆಗಿ 40-50 ಸಾವಿರ ರೂಪಾಯಿವರೆಗೆ ಗಣಪತಿಗಳಿದೆ.
ನೀವೀಗ ನೋಡ್ತಾ ಇರೋದು ಅಪ್ಪು ಗಣಪತಿ. ಮಕ್ಕಳಿಗೆ ಇಷ್ಟ ಆಯ್ತದೆ ಅಂದ್ಬಿಟ್ಟು ಅಪ್ಪು ಗಣಪತಿ ಮಾಡಿದ್ದಾರೆ. ಮತ್ತು ಇದರ ಮೇಲ್ಭಾಗದಲ್ಲಿ ಸಾಯಿಬಾಬಾ ಗಣಪತಿನೂ ಸಹ ಮಾಡಿದ್ದಾರೆ. ಮುಂದಿನ ವಾರ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.